ಕೊಡಗಿನ ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳನ್ನು ಪ್ರಶ್ನಿಸಿ ಕಾನೂನು ಮೊರೆ ಹೋಗಲು ಹ್ಯೂಮನ್ ರೈಟ್ಸ್ ಇಂಟರ್ನ್ಯಾಷನಲ್ ಫೆಡರೇಷನ್ನ ಕೊಡಗು ಜಿಲ್ಲಾ ಶಾಖೆ ನಿರ್ಧರಿಸಿದೆ. ಪಂಚಾಯಿತಿ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳ ಹೊಣೆಗೇಡಿತನವನ್ನು ಪ್ರಶ್ನಿಸಿರುವ ಸಂಘಟನೆ ಅಧ್ಯಕ್ಷ ಹರೀಶ್ ಆಚಾರ್ಯ, ಮಾಹಿತಿ ಹಕ್ಕಿನಡಿ ಕೇಳಿದ ಯಾವುದೇ ಮಾಹಿತಿ ನೀಡದೆ ಸತಾಯಿಸುತ್ತಿರುವ ಬಗ್ಗೆ ಮಾಧ್ಯಮಗಳ ಗಮನ ಸೆಳೆದರು. ಉಲುಗುಲಿ ಗ್ರಾಮದಲ್ಲಿ ಹನ್ನೊಂದು ಪಾಯಿಂಟ್ ಐದು ಐದು ಎಕರೆ ಭೂ ಪರಿವರ್ತಿತ ನಿವೇಶನದಲ್ಲಿ ಮೂವತ್ಮೂರು ಸೆಂಟ್ ಸರ್ಕಾರಿ ಜಾಗ ಉಳಿದುಕೊಂಡಿದ್ದರೂ ಇದಕ್ಕೆ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿಲ್ಲ. ಕೋಟ್ಯಾಂತರ ಬೆಲೆ ಬಾಳುವ ಈ ಜಾಗ ಅನ್ಯರ ಪಾಲಾಗುವ ಸಾಧ್ಯತೆ ಇದ್ದರೂ ದುರುದ್ದೇಶದಿಂದ ಜಾಗವನ್ನು ಬೇರ್ಪಡಿಸದೆ ಸರ್ಕಾರಕ್ಕೆ ವಂಚನೆ ಮಾಡಲು ಯತ್ನಿಸಿರುವುದು ಬೆಳಕಿಗೆ ಬಂದಿದೆ. ಇನ್ನೊಂದೆಡೆ ಕೃಷಿ ಜಾಗವನ್ನು ಸೈಟ್ಗಳಾಗಿ ಪರಿವರ್ತನೆ ಮಾಡಿದ ಬಳಿಕ ಅದರ ಮಾಲೀಕರೇ ಮೂಲಭೂತ ಸೌಲಭ್ಯ ಕಲ್ಪಿಸಬೇಕಿದೆ. ಆದರೆ ಪಂಚಾಯಿತಿಯೇ ಮುತುವರ್ಜಿ ವಹಿಸಿ ಮೂಲಭೂತ ಸೌಲಭ್ಯ ಒದಗಿಸುವ ಮೂಲಕ ಸರ್ಕಾರಕ್ಕೆ ಬರಬೇಕಾಗಿರುವ ಹಣವನ್ನು ಪೋಲು ಮಾಡಲಾಗುತ್ತಿದೆ ಎಂದು ಹರೀಶ್ ಆಚಾರ್ಯ ಆರೋಪಿಸಿದರು. ಹಲವು ಲೇಔಟ್ಗಳಲ್ಲಿ ಕೆಲವರು ಎಕರೆಗಟ್ಟಲೆ ಜಾಗವನ್ನು ಪರಿವರ್ತನೆ ಮಾಡಿಕೊಂಡು ಇದೇ ದಾಖಲೆ ಆಧಾರದಲ್ಲಿ ಸೈಟ್ಗಳಾಗಿ ಪರಿವರ್ತಿಸಿದ್ದಾರೆ. ಇಲ್ಲೂ ಸರ್ಕಾರಕ್ಕೆ ಸೇರಬೇಕಾದ ಹಣ ಸೋರಿಕೆಯಾಗಿದೆ ಎಂದು ಆರೋಪಿಸಿದ ಅವರು, ಅಯ್ಯಪ್ಪ ಸ್ವಾಮಿ ದೇವಾಲಯದ ಬಳಿ ಮೀನು ಮಾಂಸ ಮಾರಾಟಕ್ಕೆಂದು ನಿಗದಿತ ಸರ್ವೆ ನಂಬರ್ ಬದಲು ಬೇರೆಡೆ ಶೆಡ್ ನಿರ್ಮಾಣ ಮಾಡಲಾಗಿದೆ. ಆದರೆ ಈ ಜಾಗವು ಪಂಚಾಯಿತಿ ಹೆಸರಿನಲ್ಲಿ ನೋಂದಣಿಯಾಗಿಲ್ಲ. ಹೀಗಿರುವಾಗ ಯಾವ ಆಧಾರದಲ್ಲಿ ಶೆಡ್ ನಿರ್ಮಿಸಲಾಗಿದೆ ಎಂಬ ಪ್ರಶ್ನೆ ಕಾಡುತ್ತಿದೆ. ಈ ಬಗ್ಗೆ ಆರ್ಟಿಐ ಅಡಿಯಲ್ಲಿ ಮಾಹಿತಿ ಕೇಳಿದಾಗ ತಪ್ಪು ಮಾಹಿತಿ ನೀಡಲಾಗಿದೆ. ಅಲ್ಲದೆ ಮಾಹಿತಿ ಕೇಳಿದವರಿಗೆ ಬೆದರಿಕೆ ಹಾಕಲಾಗುತ್ತಿದೆ ಎಂದು ಹರೀಶ್ ಆಚಾರ್ಯ ಗಂಭೀರ ಆರೋಪ ಮಾಡಿದರು. ಆರು ತಿಂಗಳಿಗೊಮ್ಮೆ ಗ್ರಾಮಸಭೆ ನಡೆಸುವ ಬದಲು ಕಳೆದ ಐದು ವರ್ಷಗಳಲ್ಲಿ ಕೇವಲ ಮೂರು ಸಭೆಗಳನ್ನು ನಡೆಸಲಾಗಿದೆ. ತಿಂಗಳಿಗೊಮ್ಮೆ ಸಾಮಾನ್ಯ ಸಭೆ ನಡೆಯುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷಗಳು ಜನರ ಹಿತಾಸಕ್ತಿಯನ್ನು ಕೇಳುತ್ತಿಲ್ಲ ಎಂದು ಹೇಳಿದ ಅವರು, ಮೂರು ಅಂತಸ್ತಿನ ಕಟ್ಟಡಕ್ಕೆ ಪರವಾನಗಿ ಪಡೆದ ಮಾಲೀಕರೊಬ್ಬರು ಐದು ಅಂತಸ್ತಿನ ಕಟ್ಟಡ ನಿರ್ಮಿಸಿದ್ದರೂ ಪಂಚಾಯಿತಿ ಕಣ್ಮುಚ್ಚಿ ಕುಳಿತಿದೆ ಎಂದು ಆರೋಪಿಸಿದರು. ಅನುಮತಿ ಇಲ್ಲದಿದ್ದರೂ ಈ ಕಟ್ಟಡದಲ್ಲಿ ಲಾಡ್ಜ್ ಕಾರ್ಯಾಚರಿಸುತ್ತಿದೆ. ಜನರ ದೂರನ್ನು ಸಭೆಗಿಡಬೇಕಾದ ಪಿಡಿಒ ಮನವಿ ಪತ್ರವನ್ನೇ ಮರೆಮಾಚಿದ್ದಾರೆ ಎಂದು ಅವರು ಆರೋಪಿಸಿದರು. ಒಂದೆಡೆ ಪಂಚಾಯಿತಿಯು ಸರ್ಕಾರಕ್ಕೆ ಸಲ್ಲಬೇಕಾದ ತೆರಿಗೆಯ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಿದ್ದರೆ, ಇನ್ನೊಂದೆಡೆ ಸಮರ್ಪಕ ಮಾಹಿತಿ ನೀಡದೆ ದುರುಪಯೋಗ ಮಾಡಿಕೊಳ್ಳುತ್ತಿರುವ ಶಂಕೆ ಇದೆ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಕೋರ್ಟ್ ಮೊರೆ ಹೋಗಲಾಗುವುದು ಎಂದು ಹರೀಶ್ ಆಚಾರ್ಯ ಹೇಳಿದರು.
ಅಂತೇಳಿ ಒಂದು ತೀರ್ಮಾನ ಎಲ್ಲ ಆದ ಮೇಲೆ ಅಲ್ಲಿ ಇರುವಂಥ ಎಲ್ಲ ಪಾನಿಪುರಿ ಅಂಗಡಿಗಳು ವಿತೌಟ್ ಲೈಸೆನ್ಸ್ ಇರುವಂಥದ್ದು ಎತ್ತೀವಿ ಅಂತೇಳಿ ಮಾಡಿದರು. ಇದನ್ನು ಪಂಚಾಯತ್ನವರು ಕೇವಲ ಎರಡು ಗಾಡಿಗಳನ್ನು ತೆಗೆದು ಅಲ್ಲಿ ಆ ಕನ್ನಡ ವೃತ್ತದಲ್ಲಿ ಮತ್ತೊಂದು ಪಾನಿಪುರಿ ಅಂಗಡಿ, ಅದಕ್ಕೆ ಲೈಸೆನ್ಸ್ ಏನಿಲ್ಲ, ಅದನ್ನು ಈಗ ಕೂಡ ಇಟ್ಟು ನಡೆಸ್ತಾ ಇದ್ದಾರೆ. ಅಲ್ಲಿ ವಾಹನಗಳ ದಟ್ಟಣೆ ಮತ್ತು ಸಾರ್ವಜನಿಕರ ಓಡಾಟ, ಶಾಲಾ ಮಕ್ಕಳ ಓಡಾಟಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಈ ಬಗ್ಗೆ ನಮ್ಮ ಕಾರ್ಯಕರ್ತರು ಕೂಡ ಒಂದು ಲಾಯರ್ ಮುಖಾಂತರ ಅವರಿಗೆ ಒಂದು ಪತ್ರ ಕೂಡ ಬರೆದು ಕಳಿಸಿದ್ದಾರೆ, ಪಂಚಾಯತ್ಗೆ ಹೀಗೀಗಾಗಿದೆ, ನೀವು ಅದನ್ನು ಸರಿ ಮಾಡಬೇಕು ಅಂತ. ಆದರೆ ಪಂಚಾಯತ್ ಪಿ ಡಿ ಒ ಅಧಿಕಾರಿ ಅದನ್ನು ಎಲ್ಲೂ ಪಬ್ಲಿಕ್ ಮೀಟಿಂಗಿನಲ್ಲಿ ಇಡದೆ ಅದನ್ನು ಹಾಗೆ ಅಲ್ಲಿ ಮರೆಮಾಚಿಕೊಂಡು ಇಟ್ಕೊಂಡಿದ್ದಾರೆ. ಇವಾಗಲೂ ಅಲ್ಲೊಂದು ಆ ಪಾನಿಪುರಿ ಅಂಗಡಿ ನಡೀತಾ ಇದೆ. ಇದರಿಂದ ಭಾಳ ಕಷ್ಟ ಆಗ್ತಾ ಇದೆ. ಆಮೇಲೆ ಆರು ತಿಂಗಳಿಗೆ ಒಂದು ಸಲ ಪಂಚಾಯಿತಿ ಸಭೆ ನಡಿಬೇಕು, ತಿಂಗಳಿಗೊಂದು ಸಲ ಸಾರ್ವಜನಿಕ ಸಭೆಗಳು ಕೂಡ ನಡಿಬೇಕಾಗತ್ತೆ ಸಾರ್ವಜನಿಕರ ಅಹವಾಲುಗಳನ್ನು ಕೇಳೋಕ್ಕೆ. ಸುಮಾರು ಐದು ವರ್ಷದಿಂದ ಕೇವಲ ಮೂರು ಪಂಚಾಯತ್ ಸಭೆಗಳು ನಡೆದಿದೆ ಅಷ್ಟೇ. ಆಮೇಲೆ ಸಾಮಾನ್ಯ ಸಾರ್ವಜನಿಕರ ಸಭೆಯನ್ನು, ಗ್ರಾಮ ಸಭೆಯನ್ನು ತಿಂಗಳಿಗೊಂದ್ಸಲ ನಡೆಸುವಲ್ಲಿ ನಡೆಸೋದೇ ಇಲ್ಲ. ಕಾರಣ ಇಷ್ಟೇ, ಇಲ್ಲಿ ನೇರವಾಗಿ ಗೊತ್ತಾಗ್ತಾ ಇದೆ. ಅವರು ನೇರವಾಗಿ ಸಭೆಗಳನ್ನು ಮಾಡಿದಾಗ, ಈ ಗ್ರಾಮ ಸಭೆಗಳನ್ನು ಇತ್ಯಾದಿಗಳನ್ನು ಮಾಡಿದಾಗ ಅಲ್ಲಿರುವ ಸದಸ್ಯರು ಅಥವಾ ಸಾರ್ವಜನಿಕರು ನಾವು ಕೊಟ್ಟಂಥ ಅಪ್ಲಿಕೇಶನನ್ನು ನೀವು ಏನು ಮಾಡಿದ್ದೀರಾ ಅಂತ ಕೇಳ್ತಾರೆ. ಆ ಕೇಳುವಂಥ ಸಂದರ್ಭಗಳಲ್ಲಿ ಇವರು ಉತ್ತರ ಕೊಡಬೇಕಾಗತ್ತೆ. ಅಥವಾ ಯಾವುದೋ ಒಂದು ಲಾಯರ್ ನೋಟಿಸ್ಗಳಾಗಲಿ ಅಥವಾ ಇನ್ನೊಂದು ಲೆಟರ್ಗಳಾಗಲಿ ಬಂದಾಗ ಆ ಗ್ರಾಮ ಸಭೆಯಲ್ಲಿ ಇಟ್ಟು ಅದನ್ನು ಚರ್ಚೆಗಳನ್ನು ಮಾಡಬೇಕಾಗತ್ತೆ. ಅವುಗಳನ್ನು ಯಾವುದನ್ನು ಕೂಡ ಇವರು ಮಾಡ್ತಾ ಇಲ್ಲ. ಆದ ಕಾರಣ ಯಾವುದೇ ಪಂಚಾಯತ್ ಅಧಿಕಾರಿಗಳು ಅಥವಾ ಪಂಚಾಯತ್ ಪ್ರಜಾಪ್ರತಿನಿಧಿಗಳು, ಆರಿಸಿ ಬಂದ ಮುಖ್ಯ ಅಧ್ಯಕ್ಷರು ಸಾರ್ವಜನಿಕರಿಗೆ ಆಗುವಂಥ ತೊಂದರೆಗಳನ್ನು ಅಥವಾ ಸಾರ್ವಜನಿಕರಿಗೆ ಅವರ ಟ್ಯಾಕ್ಸ್ ಹಣವನ್ನು ಲಾಸ್ ಆಗುವಂತೆ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಯಾರೇ ಲೇಔಟ್ಗಳು ಕೂಡ ಮಾಡಿದರೆ ಆ ಲೇಔಟ್ಗಳಿಗೆ ಬೇಕಾದಂಥ ಮೂಲ ಸವಲತ್ತುಗಳನ್ನು ಎಲ್ಲವನ್ನ ಲೇಔಟ್ ಓನರ್ಗಳು ಮಾಡಿಕೊಡ್ಬೇಕಾಗತ್ತೆ. ಅಲ್ಲಿ ಕೆಲವು ಸುಂಟಿಕೊಪ್ಪದಲ್ಲಿ ಕೆಲವು ಲೇಔಟ್ಗಳಲ್ಲಿ ನೀರುಗಳು ಬಂದು ಮೂಲಭೂತ ಸೌಲಭ್ಯಗಳು ಸವಲತ್ತುಗಳು ಸರಿ ಇಲ್ಲದೆ ಚರಂಡಿಗಳು, ರಸ್ತೆಗಳು ಇತ್ಯಾದಿಗಳು ಸರಿ ಇಲ್ಲದೆ ಸುಮಾರು ಮನೆಗಳಿಗೆ ನೀರುಗಳೆಲ್ಲ ಬಂದು ಅದನ್ನು ಅವರು ಸಿ ಇ ಒಗೆ ಮತ್ತು ಪಂಚಾಯತ್ಗೆ ಕಂಪ್ಲೇಂಟ್ಗಳನ್ನೆಲ್ಲ ಮಾಡಿದ್ದಾರೆ. ಆದರೆ ಅವರಿಗೆ ನೈನ್ ಆ್ಯಂಡ್ ಲೆವೆನ್ ಈ ಒಂದು ಇದು ಯಾವ ರೀತಿ ಪರವಾನಗಿ ನೀಡ್ತಾರೆ ಅಂತ ಗೊತ್ತಿಲ್ಲ. ಅಲ್ಲಿ ಎಲ್ಲ ಮೂಲಭೂತ ಸವಲತ್ತುಗಳು ಸರಿಯಾದ ಮೇಲೆ ಮಾತ್ರ ಕೊಡಬೇಕು, ಅದಿಲ್ಲದೆ ಕೊಡ ಕೊಡಬಾರ್ದು. ಇದರ ಬಗ್ಗೆ ಎಲ್ಲ ತನಿಖೆ ಆಗಬೇಕು. ನಾವು ಇದ್ರ ಬಗ್ಗೆ ನಮ್ಮ ರೆವಿನ್ಯೂ ಮಿನಿಸ್ಟ್ರಿ ಮತ್ತು ರೆವಿನ್ಯೂ ಸ್ಟೇಟ್ ಕಮಿಷನರ್, ಜಿಲ್ಲಾಧಿಕಾರಿಗಳು, ಸಿ ಒ ಮತ್ತು ಇ ಒ ಇವರಿಗೆಲ್ಲರಿಗೂ ನಾವು ಇದಕ್ಕೆ ಒಂದು ಮನವಿಯನ್ನು ಕೊಡ್ತೀವಿ. ಇದನ್ನು ಸರಿಪಡಿಸಬೇಕು. ಸರ್ಕಾರಕ್ಕಾದಂಥ ಲಾಸು ಮತ್ತು ಸಾರ್ವಜನಿಕರ ಟ್ಯಾಕ್ಸಿಗಾದಂಥ ಅನ್ಯಾಯಗಳನ್ನು ಸರಿಪಡಿಸಬೇಕು ಅಂತ ಕೊಡ್ತೀವಿ. ಇಲ್ಲ ಅಂತಾದರೆ ನಾವು ಅದಕ್ಕೆ.
ಗೋಷ್ಠಿಯಲ್ಲಿ ಸಂಘಟನೆ ಪ್ರತಿನಿಧಿಗಳಾದ ಚೌರೀರ ರಮೇಶ್, ಅಮ್ಮಣಂಡ ಸತೀಶ್ ಪೆಮ್ಮಯ್ಯ, ವ್ಯಾಪಾರಿ ಲತೀಫ್, ಅಮ್ಮಣಂಡ ಪೂಣಚ್ಚ ಮತ್ತು ದಿನೇಶ್ ಕುಮಾರ್ ಹಾಜರಿದ್ದರು.